ನೀಡಬ್ಯಾಡ ಯಾರಿಗೆ.
ಕುರಸಾಲೆ ನೀಳಕ ಬರೋದಲ್ಲೋ ಯಾರ್ಯಾರಿಗೆ? ಯಾಕ
ಉಂಡುಳಗಾಗಲ ತಮ್ಮ ತೆಗೆದಿಡೋ ಯಾರಿಗೆ.
ಉಂಡುಳದು ಆಗಲ ತಮ್ಮ ತೆಗೆದಿಡವ ಯಾರಿಗೆ?
ಹಿರಣ್ಯಕಶ್ಯಪ ದೈತ್ಯಾಗಿ ಹುಟ್ಟಿ ಬಂದರ ಧರಣಿಗೆ ಹರಿನಿಂದ ಮಾಡತಿದ್ದ
ಹಾ ವಾ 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 ದೈತ್ಯ ಹರಿನಿಂದ ಮಾಡುತ್ತಿದ್ದ.
ಸಿಟ್ಟ ಬಂದವನಿಗೆ
ಆಹಾ
ಕಪ್ಪಿನ ಕಬ್ಬದ ನರಸಿಂಹ ಹುಟ್ಟಿ ಬಂದ.
ಕಟ್ಟಿನ ಕಬ್ಬಿನ ನರಸಿಂಹ ಬಂದು
ಸೀಳಿ ಒಗೆದು ಅವನಿಗೆ
ವಾ ವಾ.
ತಾ ಮಾಡಿದ ತಾನೇ ಉಂಡ ಹೇಳುದಪ್ಪ ಯಾರಿಗೆ.
ಎಲ್ಲಿ ಹೇಳೋದಲ್ಲ ಭಕ್ತರಿಗೆ, ನೀವೇನು ಮನಸ್ಸಿನೊಳಗ ಸಂಕಲ್ಪ ಮನೋಭಾವನೆ ಇಟ್ಟುಕೊಂಡು ಯಾವ ಸಂಕಲ್ಪ ಇಟ್ಟುಕೊಂಡು ಮುತ್ಯನ ಜಾತ್ರೆಗೆ ಬರ್ತೀರಿ ನೋಡು, ಅದೇ ಸಂಕಲ್ಪನೆ ಇಚ್ಛಾ ಪೂರ್ತಿ ಮಾಡಿ ಕಳುವದಾರ ಗುರು ಅಂಶದ ಮುತ್ಯ.
ಏನ್ ಹೇಳ್ತಾರೆ ಹೇಳ್ರಿ. ಹೌದೌದು.
ಯಾರು ಒಳ್ಳೆ ಸದ್ಗುಣ ಇಟ್ಟುಕೊಂಡು ಬರ್ತೀರಿ ಅವರಿಗೆ ಒಳ್ಳೇದೇ ಆಗ್ತದ. ಯಾರು ಕೆಟ್ಟ ಭಾವನೆ ಇಟ್ಕೊಂಡ್ ಬರ್ತೀರಿ ಅದು ಕೆಟ್ಟ ಆಗ್ತದಪ್ಪ.
ಅದಕ್ಕೆ ಮಹಾರಾಜರು ಕೊನೆಗೆ ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ?
ಏನ್ ಹೇಳಿದ್ರು?
ಏನಂತ
ನಾವು ನೀವು ಮೆಚ್ಚಿ ಹುಚ್ಚಾದೆವು ನಾಶಾಗಿ ಹೋಗೋ ತಗಲಿಗೆ.
ಇದ್ರಾಗ ಬಂದು ನೀವು ಹೇಳೋದು ಯಾರಿಗೆ, ಕೇಳೋದು ಯಾರಿಗೆ?
ಅದನ್ನು ಬೇಕೇರಿ ಇಂಜಿನಿಯರ್ ನಗಲ ಎಲ್ಲಾರು ಬೇಕಾಗ್ತದ್ರಾಗ.
ಹೌದಲ್ಲ? ಹಾ, ಬರ್ಲಿಲ್ಲ. ಹೌದು.
ನನ್ನ ಹೆಂಡರು ನನ್ನ ಮಕ್ಕಳಂತ ಹೋಗಿ ಬಿದ್ದರು ಹುಡುಗಲಿಗೆ.
ನೀವು ನನ್ನ ಹೆಂಡತಿ ನನ್ನ ಮಕ್ಕಳಂತ ಹೋಗಿ ಬಿದ್ದರು ತೆಕ್ಕಿಗೆ.
ಮನ ನಿಮಗೊಂದ ಕವಿ ಮಾಡಿ ತಿಳಿಸೋಣ
ಗುರುವ ಮದುವನ ಕವಿ ಮಾಡಿ ತಿಳಿಸದ.
ವಂದನ ಮಾಡಿ ಗುರುವಿಗೆ.
ಹೇಳುದ್ಯಾರಿಗೆ ನಮ್ಮುಂದ, ಕೇಳುದ್ಯಾರಿಗೆ ಮಾನವ?
ಹೇಳು ಯಾರಿಗೆ ಮುಂದ ಕೇಳು ಯಾರಿಗೆ.
ಅಪ್ಪ ಎಂತ ಪದ್ಯ ಮಾಡಿಟ್ಟು ಹೋದ್ ನೋಡ್ರಿ ನಮ್ಮ ನಿಮಗೋಸ್ಕರವಾಗಿ. ಇನ್ನ ಇದ್ರೆ ಏನೇನು ಮಾಡಿರ್ತಿದ್ದೋ ಗೊತ್ತಿಲ್ಲ. ಆ ಭಗವಂತ ಸಾಲಿ ಕಾಲಿಲ್ಲರ ಮನುಷ್ಯ ಹನ್ನೊಂದು ಸಾವಿರ ಪದ ರಚನೆ ಮಾಡಿಟ್ಟು ಹೋದ ಗುರು ಮಧುಗೊಂಡ ಮಹಾರಾಜರು. ಅಂಥವರ ಶಿಶುಮಕ್ಕಳಾಗಿ ಜಗತ್ತಿನೊಳಗೆ ಎಷ್ಟೋ ಮಂದಿ ಜಗದ ತುಂಬ ಎಲ್ಲ ಭಗವಂತನ ಹಾಡುಗಳನ್ನ ಹೊಗಳೋದ್ರ ಮುಖಾಂತರ ಇನ್ನ ಎಷ್ಟೋ ಪದ್ಯಗಳು ಎಲ್ಲೆಲ್ಲೇ ಮುಳುಗಿ ಹೋಗ್ಯಾವ. ಇನ್ನ ಕೆಲವೊಬ್ಬರಲ್ಲಿ ಉಳಿದಾವ, ಇನ್ನ ಕೆಲವೊಬ್ಬರಲ್ಲಿ ಕ್ಯಾಶೆಟ್ ಆಗಿಲ್ಲ, ಇನ್ನ ಕೆಲವೊಬ್ಬರು ಆ ಮಧುಗೊಂಡ ಮಹಾರಾಜರ ಪದ್ಯ ಹಾಡುವಂತ ತಾಕತ್ತು ಬಹಳ ಬೇಕಾಗ್ತದೆ.